ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಆಸೆ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಮೀನಾ ಮಂಜನ ಬರ್ತ್ಡೇ ಸಲುವಾಗಿ ದೇವಸ್ಥಾನದಲ್ಲಿ ಅಮ್ಮ ಅದು ಪೂಜೆ ಇಟ್ಕೊಂಡಿರ್ತಾರಲ್ವ, ಸೊ ಅದಕ್ಕೆ ಹೇಗೆ ಹೋಗೋದು, ಹೇಗೆ ಸೂರ್ಯನ ಕೇಳೋದು ಅಂತ ಯೋಚನೆ ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಇವಳು ಮನಸ್ಸಿನ ಮಾತನ್ನ ಅರ್ಥ ಮಾಡ್ಕೊಂಡಿರೋ ಸೂರ್ಯ ಅವಳ ಮೇಲೆ ಸಿಟ್ಟಾಗಿ ಮಾತಾಡ್ತಾ ಇರ್ತಾನೆ. ಏನು ಎಲ್ಲಿಗೆ ಹೋಗ್ಬೇಕು ಇವತ್ತು ಅಂತ ಕೇಳಿದಾಗ, ಪೂಜೆ ಮಾಡೋಕಂತ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡಿದ್ದೀನಿ ರೀ, ಇವತ್ತು ಮಂಜನ್ ಬರ್ತಡೆ ಅಲ್ವಾ ಅಂತ ಅಂದಾಗ, ಏನು ಅವನು ಬರ್ತಡೆ ಇದ್ರೆ ನೀನು ಹೋಗ್ಬೇಕಾ? ತಮ್ಮ ತಮ್ಮ ಅಂತ ಅವನ್ನ ತಲೆ ಮೇಲೆ ಹೊತ್ಕೊಂಡಿದ್ದೀರಾ, ಮುಂಚೆನೆ ಅವನು ತಪ್ಪು ಮಾಡಿದಾಗ ಎರಡೇಟು ಕೊಟ್ಟು ಬುದ್ಧಿ ಕಲಿಸಿದ್ರೆ ಅವನು ಇವತ್ತು ಈ ಥರ ಮಾಡ್ತಾ ಇದ್ದಿದ್ದಿಲ್ಲ ಅಂತ ಹೇಳಿದಾಗ, ಇರ್ಲಿ ಬಿಡ್ರಿ, ಅವನು ಇನ್ನೂ ಚಿಕ್ಕ ಹುಡುಗ, ಅರ್ಥ ಮಾಡ್ಕೋತಾನೆ ಅಂತ ಹೇಳಿದಾಗ ಸೂರ್ಯ, ಏನೇ ಚಿಕ್ಕ ಹುಡುಗ, ಅವನೇನು ಚಿಕ್ಕ ಹುಡುಗನಾ, ಯಾಕ್ರಿ ಈ ಥರ ಮಾತಾಡ್ತಾ ಇದ್ದೀರಾ, ಅವನು ನಿಮ್ಮ ಬೈಕ್ ಕದ್ದ ಅಂತ ಅವನ ಮೇಲೆ ಸಿಟ್ಟ ಅಂತ ಕೇಳಿದಾಗ, ಅಯ್ಯೋ ಬೈಕ್ ಒಂದೇ ಅಲ್ವೇ, ಅವನು ನಮ್ಮ ಸಕ್ಕರೆ ಒಡವೆನಾ ಅಂತ ಹೇಳಿ, ಹೋಗ್ಲಿ ಬಿಡು, ಆದರೆ ನೀನು ಎಲ್ಲೂ ಹೋಗೋ ಹಾಗಿಲ್ಲ, ನನ್ನ ಮಾತಿಗೆ ಮರ್ಯಾದೆ ಕೊಟ್ಟು ನೀನು ಎಲ್ಲೂ ಹೋಗಲ್ಲ ಅನ್ಕೊಂಡಿದ್ದೀನಿ ಅಂತ ಹೇಳಿ ಅಲ್ಲಿಂದ ಸೂರ್ಯ ಹೊರಟೋಗ್ತಾನೆ. ಈ ಕಡೆ ದೇವಸ್ಥಾನದಲ್ಲಿ ಮಂಜನ್ ಬರ್ತ್ಡೇಗಾಗಿ ಎಲ್ಲರೂ ವೇಟ್ ಮಾಡ್ತಾ ಇರ್ತಾರೆ. ಆಗ ಮಂಜ, ಅಮ್ಮ ಬಾಯಿಲಿ ಒಂಚೂರು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದಾಗ ಎದ್ ಬಂದು ಅಮ್ಮ ಏನು ಅಂತ ಕೇಳ್ತಾಳೆ. ಅಕ್ಕ ಬರ್ತಾಳೋ ಇಲ್ಲ ಅಮ್ಮ, ಅವಾಗಿಂದ ವೇಟ್ ಮಾಡ್ತಾ ಇದೀವಿ, ಅಕ್ಕ ಇನ್ನೂ ಬಂದೇ ಇಲ್ಲ ಅಂತ ಹೇಳಿದಾಗ, ಏನೋ ನೀನು ಅವಾಗಲೇ ಮಾತಾಡದೆ ಅಕ್ಕ ಬರೋದೇನು ಬೇಕಾಗಿಲ್ಲ ಅನ್ನೋ ಥರ ಮಾತಾಡಿದೆ ಅಲ್ಲ, ಆದ್ರೆ ಈಗ ಅಕ್ಕ ನೆನಪಾಗ್ತಾ ಇದ್ದಾಳ ಅಂತ ಹೇಳಿದಾಗ, ಏನಮ್ಮ ನೀನು ಎಷ್ಟೇ ಆದರೂ ಅಕ್ಕ ಅಲ್ವಾ, ಬರಲೇಬೇಕು. ಆಗ ಕನಕ ಅಕ್ಕನಿಗೆ ಕಾಲ್ ಮಾಡ್ತಾಳೆ. ಕಾಲ್ನಲ್ಲಿ ಅಮ್ಮ ಮೀನನ್ ಜೊತೆ ಮಾತಾಡ್ತಾ ಇರ್ತಾಳೆ. ಆಗ ಮೀನಾ, ಅಮ್ಮ ಅವರು ಹೋಗ್ಬೇಡ ಅನ್ನೋ ಥರ ಮಾತಾಡಿ ಹೋಗ್ಬಿಟ್ರಮ್ಮ, ಅವ್ರ ಮಾತನ್ನ ಮೀರಿ ನಾನು ಹೇಗೆ ಬರಲಿ, ನಿನಗೆ ಗೊತ್ತೇ ಇದೆ ಅಲ್ಲಮ್ಮ ನಿಮ್ಮ ಅಳಿಯಂದ್ರು ಯಾವ ಥರ ಅಂತ, ತುಂಬಾನೇ ಕೋಪದಲ್ಲಿದ್ರಮ್ಮ, ಸಿಟ್ಟು ಮಾಡ್ಕೊಂಡು ಹೊರಗಡೆ ಹೋಗ್ಬಿಟ್ರು ಅಂತ ಹೇಳುವಾಗ ಮಂಜ ಫೋನ್ನ ಕಸ್ಕೊಂಡು, ಏನಕ್ಕ ಇವಾಗ ಬರ್ತೀಯೋ ಇಲ್ಲೋ ನೀನು, ಯಾಕೆ ತಮ್ಮ ಅಂದರೆ ನಿಂಗೆ ಅಷ್ಟೊಂದು ಪ್ರೀತಿ ಇಲ್ವಾ, ಇವತ್ತು ನಾನು ಹುಡ್ದಬ್ಬ ಅಲ್ವಾ, ನೀನು ಬಂದರೆ ನಾನು ನನ್ನ ಪೂಜೆ ಕೂತ್ಕೊಳ್ಳೋದು, ಇಲ್ಲ ಅಂದರೆ ಇಲ್ಲಿಂದ ಹೊರಟೋಗ್ತೀನಿ, ಇದ್ರ ಮೇಲೆ ನೀನು ಇಷ್ಟ ನೋಡು ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾನೆ. ಈ ಕಡೆ ಹಾಲ್ಗೆ ಬಂದ ಶ್ರುತಿ ಮೀನನ್ನ ನೋಡಿ, ಏನು ಮೀನಾ ಅವರೇ ಈ ಥರ ಕೂತಿದ್ದೀರಾ, ಯಾಕೆ ಡಲ್ ಆಗಿದ್ದೀರಾ ಅಂತ ಕೇಳಿದಾಗ, ಶ್ರುತಿ ಅವರೇ ಇವತ್ತು ನಮ್ಮ ತಮ್ಮನ ಬರ್ತಡೇ, ಅದಕ್ಕೆ ಅವನ ಕೈ ನೋವಾಗಿತ್ತಲ್ಲ, ಅದಕ್ಕೆ ಸರಿ ಹೋಗ್ಲಿ ಅಂತ ಅಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾ ಇದ್ದಾರೆ, ಆದರೆ ನಾನು ಹೋಗೋಕೆ ನಿಮ್ಮ ಭಾವ ಹೋಗಬೇಡ ಅಂತ ಹೇಳ್ಬಿಟ್ರು, ಅದಕ್ಕೆ ಸ್ವಲ್ಪ ಬೇಜಾರಲ್ಲಿದ್ದೀನಿ ಕಣೆ ಅಂತ ಹೇಳಿದಾಗ, ಅಯ್ಯೋ ಅವ್ರು ಯಾರ್ರಿ ನಿಮಗೆ ಹೋಗಬೇಡ ಅನ್ನೋಕ್ಕೆ, ಅದು ನಿಮ್ಮ ತವ್ರ ಮನೆ ಅಂದರೆ ನೀವು ಹೋಗ್ಲೇಬೇಕಲ್ವಾ ಅದನ್ನ ಮಾಡ್ಬೇಡ ಇದನ್ನ ಮಾಡ್ಬೇಡ ಅಲ್ಲಿಗೆ ಹೋಗ್ಬೇಡ ಅನ್ನಕ್ ನೀವೇನು ಅವ್ರ ಹತ್ರ ಕೆಲ್ಸಕ್ಕಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ಅವಾಗ ಮೀನಾ, ಇಲ್ಲ ಶ್ರುತಿ ಅವರೇ, ನಾನು ಯಾವತ್ತೂ ಅವ್ರ ಮಾತಿಗೆ ವಿರುದ್ಧವಾಗಿ ಹೋಗಿಲ್ಲಲ್ಲ, ಇವತ್ತು ಹೋದ್ರೆ ಅವ್ರಿಗೆ ಸಿಟ್ಟು ಬರ್ಬೋದು, ಮೊದಲೇ ಕೋಪದಲ್ಲಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಯಾವ ಕೋಪ, ಹೋಗಿ ಬನ್ರಿ, ನೀವು ಹೋಗಿರೋದೇನು ಅವ್ರಿಗೇನು ಗೊತ್ತಾಗತ್ತಾ, ಹೋಗಿ ಬೇಗ ಬಂದ್ಬಿಟ್ರೆ ಆಯ್ತಪ್ಪ ಅಂತ ಹೇಳಿದಾಗ ಮೀನಾ ಯೋಚನೆ ಮಾಡಿ ಸರಿ ಹಾಗಾದ್ರೆ ಹೋಗಿ ಬಂದ್ಬಿಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ಇದೆಲ್ಲ ಮಾತನ್ನ ಕೇಳಿಸ್ಕೊಂಡು ನಿಂತಿರೋ ಶಾಂತಿ ಹೊರಗಡೆ ಬಂದು ನಗ್ತಾ, ಓ ಇದಾ ಪ್ಲ್ಯಾನು, ತಮ್ಮನ ಬರ್ತಡೇಗೋಸ್ಕರ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದಾರಾ, ಹೋಗು ಹೋಗು, ಸೂರ್ಯ ಬರಲಿ, ಇದೇ ನಿನಗೆ ಮಾರಿ ಹಬ್ಬ ಅಂತ ಹೇಳಿ ಒಬ್ಬೊಬ್ಬಳೇ ಮಾತಾಡ್ಕೋತಾ ಇರ್ತಾಳೆ. ಈ ಕಡೆ ದೇವಸ್ಥಾನದಲ್ಲಿ ಮಂಜ ಅಕ್ಕ ಬರದೇ ಇರೋದನ್ನ ಕಂಡು, ಬರಮ್ಮ ಇಲ್ಲಿಂದ ಹೋಗೋಣ ಅಂತ ಹೇಳ್ತಾನೆ. ಆಗ ಅಮ್ಮ, ಏನು ಬಂದಿರೋ ಕೆಲಸ ಇನ್ನೂ ಮುಗ್ದೇ ಇಲ್ಲ, ಆವಾಗಲೇ ಹೋಗೋಣ ಅಂತ ಇದೆಯಲ್ಲ ಅಂತ ಹೇಳಿದಾಗ, ಅಕ್ಕ ಬಂದೇ ಇಲ್ಲಲ್ಲಮ್ಮ, ಇನ್ನು ಇಲ್ಲಿದ್ದೇನು ಮಾಡೋದು, ಬನ್ನಿ ಹೋಗೋಣ ಅಂತ ಹೇಳುವಾಗ ಕೆಳಗಡೆಯಿಂದ ಮೀನಾ ಬರೋದನ್ನ ಕಂಡು ಎಲ್ಲರೂ ಖುಷಿಯಿಂದ ನಿಂತ್ಕೋತಾರೆ. ಆಗ ಮಂಜ, ಓ ಅಕ್ಕ ನೀನು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು ಅಕ್ಕ, ನೀನು ನನ್ನ ಬೆಳೆಸಿದೀಯಲ್ಲ, ನಿನ್ನ ಆಶೀರ್ವಾದ ನಾನು ಮುಖ್ಯ ಅಕ್ಕ, ಬನ್ನಿ ಬನ್ನಿ ಹೋಗಿ ಪೂಜೆ ಮಾಡೋಣ ಅಂತ ಹೇಳಿದಾಗ ಮೀನನ್ ತಾಯಿ ಮೀನಂಗೆ ಕೇಳ್ತಾಳೆ, ಯಾಕೆ ಅಳಿಯಂದ್ರು ಬರ್ಲಿಲ್ವಾ ಅಂತ ಕೇಳಿದಾಗ, ಅಯ್ಯೋ ಬರ್ಬೇಕಂದ್ರೆ ನಿನ್ನ ಮಗ ಬಿಡ್ಬೇಕಲ್ಲಮ್ಮ, ಬರಬೇಡ ಅಂತ ಹೇಳಿದಾನೆ, ಅದಕ್ಕೆ ಅವರು ಬಂದಿಲ್ಲ, ನಾನು ಬಂದಿರೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಗೊತ್ತಿಲ್ಲದೇನೆ ನಾನು ಇಲ್ಲಿವರೆಗೂ ಬಂದಿದ್ದೀನಿ, ಬೇಗ ನಾನು ಹೋಗ್ಬೇಕು ಅಂತ ಹೇಳಿ ಒಳಗಡೆ ತಮ್ಮ ಕೆಲಸ ಮುಗ್ಸೋಕೆ ಅಂತ ಒಳಗಡೆ ಹೋಗ್ತಾರೆ. ಈ ಕಡೆ ಶಾಂತಿ ಮನೇಲಿ ಸೂರ್ಯ ಬರೋದನ್ನೇ ವೇಟ್ ಮಾಡ್ತಾ ನಿಂತ್ಕೊಂಡಿರ್ತಾಳೆ. ಆಗ ಸೂರ್ಯ ಬಂದದ್ದನ್ನು ನೋಡಿ, ಅಯ್ಯೋ ಏನ್ ಹುಡುಕ್ತಾ ಇದೀಯಪ್ಪ ಅಂತ ಕೇಳಿದಾಗ, ಎಲ್ಲಿದ್ದಾಳೆ ಅವಳೆ ಮೀನಾ ಅಂತ ಕೇಳಿದಾಗ, ಹೌದಾ ಏನಪ್ಪ ನನಗೆ ಗೊತ್ತಿಲ್ಲ ಅಂತ ಹೇಳಿದಾಗ, ಓ ಎಲ್ಲಾದ್ರೂ ಹೂ ಕೊಡೋಕೆ ಹೋಗಿರ್ಬೋದು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಮೀನಾ, ಓ ಹೌದಾ, ಅಷ್ಟೊಂದು ನಂಬಿಕೆ ಇದೆಯಾ ನಿನ್ನ ಹೆಂಡತಿ ಮೇಲೆ, ಹೂ ಕೊಡಕ್ ಹೋಗ್ತೀನಿ ಅಂತ ಹೇಳಿದ್ಲಾ ಅಂತ ಹೇಳಿದಾಗ, ಏನ್ ನಿಮ್ಮ ಮಾತಿನ ಅರ್ಥ ಅಂತ ಸೂರ್ಯ ಕೇಳ್ತಾನೆ. ಆಗ ಶಾಂತಿ, ಅಯ್ಯೋ ಅವ್ರ ತಮ್ಮಂದೇನೋ ಬರ್ತಡೇ ಇದೆ ಅಂತಪ್ಪ, ಅದಕ್ಕೆ ಅವ್ರ ತಮ್ಮನ್ಗೇನೋ ದೇವಸ್ಥಾನದಲ್ಲಿ ರಾಜ ಮರ್ಯಾದೆ ನಡೀತಾ ಇದೆಯಂತೆ, ಅದಕ್ಕೆ ಇವಳು ಓಡ್ಕೊಂಡು ಹೋದ್ಲು, ಯಾಕೆ ನಿನ್ಗೆ ಹೇಳಿಲ್ವಾ, ನಿನಗೆ ಅನುಮಾನ ಇದ್ರೆ ಹೋಗಿ ದೇವಸ್ಥಾನದಲ್ಲಿ ನೀನು ನಿನ್ ಕಣ್ಣಾರೆ ನೋಡ್ ಹೋಗು ಅಂತ ಹೇಳಿ ಕಳಿಸ್ತಾಳೆ ಸೂರ್ಯನ್ನ. ಈ ಕಡೆ ದೇವಸ್ಥಾನದಲ್ಲಿ ಮೀನಾ, ಅಯ್ಯೋ ತುಂಬಾ ಲೇಟ್ ಆಯ್ತು, ನಾನಿನ್ನ ಹೋಗ್ಬೇಕು ಅಮ್ಮ ಅಂತ ಹೇಳಿದಾಗ ಮಂಜ, ಏ ಇವಾಗ್ಲೇ ಹೋಗಿ ಏನ್ ಮಾಡ್ತೀಯಕ್ಕ, ಒಂದ್ 4 ಜನಕ್ಕೆ ನಿನ್ ಕೈಯಾರೆ ಊಟ ಬಡಿಸ್ಕೊಡು ಅಂತ ಹೇಳಿದಾಗ, ಅಯ್ಯೋ ಇದಕ್ಕೆಲ್ಲ ಟೈಮ್ ಆಗುತ್ತೋ, ನಿಮ್ ಭಾವ ಬಂದ್ಬಿಡ್ತಾರೆ ಅಂತ ಹೇಳಿದಾಗ, ಏ ಆ ಮನುಷ್ಯ ಏನು ಮಾಡಲ್ಲ, ಒಂದ್ 4 ಜನಕ್ಕಾದ್ರೂ ಪ್ರಸಾದ ಕೊಡು ಅಂತ ಹೇಳ್ತಾನೆ. ಆಗ ಮೀನಾ ಒಬ್ಬೊಬ್ರಿಗೆ ಪ್ರಸಾದ ಹಾಕೊಡುವಾಗ ಸಡನ್ಲಿ ಅಲ್ಲಿ ಸೂರ್ಯ ಬಂದು ಪ್ರಸಾದಕ್ಕೆ ಅಂತ ಕೈ ಚಾಚ್ತಾನೆ. ಆಗ ಸೂರ್ಯ, ಒಂದ್ ಸೌಟು ನನಗಾಗಲ್ಲ, ಇನ್ನೊಂದ್ ಸೌಟು ಹಾಕು ಅಂತ 2 ಸೌಟು ಹಾಕ್ಸ್ಕೊಂಡು ಈ ಸೈಡ್ ಬಂದು ನಿಂತ್ಕೋತಾನೆ.
ಆಗ ತಿನ್ನೋಕಂತ ತುತ್ತನ್ನ ಬಾಯಿವರೆಗೂ ತಗೊಂಡೋಗಿ, ನಾನೇನು ಇಲ್ಲಿ ಪ್ರಸಾದ ತಿನ್ನೋಕಂತ ಬಂದಿಲ್ಲ, ನನ್ನ ಹೆಂಡತಿ ನನ್ನ ಮಾತನ್ನ ಮೀರಲ್ಲ ಅನ್ಕೊಂಡಿದ್ದೆ, ಆದ್ರೆ ನೀನು ನನ್ನ ಎದೆ ಮೇಲೆ ತಣ್ಣೀರು ಸುರಿದು ಇಲ್ಲಿ ಓಡ್ ಬಂದಿದೀಯಾ? ನಾನೇನು ಹೇಳಿದ್ದೆ ನಿನಗೆ ಹೋಗ್ಬೇಡ ಅಂತ, ಆದ್ರೂ ನನ್ನ ಮಾತು ಮೀರಿ ಇಲ್ಲಿಗೆ ಬಂದಿದೀಯಲ್ಲ. ಮಾತ್ ಮಾತಿಗೆ ನನ್ನ ಗಂಡನೇ ದೇವರು, ನನ್ನ ಗಂಡನೇ ಎಲ್ಲ ಅಂತ ಹೇಳ್ತಾ ಇದ್ದೆ, ಇಂಥದ್ ಮಾಡೋಕೇನಾ? ಇಷ್ಟು ದಿನ ನಡೆದಿದ್ದೇ ಬೇರೆ, ಇನ್ ಮುಂದೆ ನಡೆಯೋದೇ ಬೇರೆ ಅಂತ ಹೇಳಿ ಸಿಟ್ಟು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾ ಇರ್ತಾನೆ. ಆಗ ಹಿಂದೆ ಹಿಂದೆ ಮೀನಾ ಓಡ್ ಹೋಗ್ತಾ, ರೀ ರೀ ನಿಂತ್ಕೊಳ್ರಿ, ರೀ ರೀ ನಿಂತ್ಕೊಳ್ರಿ ಅಂತ ಹೇಳಿದ್ರು. ತಿರುಗು ನೋಡದೆ ಸೂರ್ಯ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಈ ಕಡೆ ಮನೆಯಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಶಾಂತಿ ಏನೋ ನೋಡಿ ನಗ್ತಾ ಇರ್ತಾಳೆ. ಆಗ ಒಳಗಡೆಯಿಂದ ಬಂದ ಶಾಂತಿ ಗಂಡ, ಏನೇ ಇದು ಒಳ್ಳೆ ಕೊಳ್ಳಿದೇವ ನಕ್ಕಂಗ್ ನಗ್ತಾ ಇದೀಯಾ, ಏನಾಗಿದೆ ನಿನಗೆ, ಭೂತ ಏನಾದ್ರು ಮೆಟ್ಕೊಂತ ಅಂತ ಕೇಳಿದಾಗ, ಏನಿರಿ ನೀವು ನೆಮ್ಮದಿಯಿಂದ ನಗೋಕು ಬಿಡಲ್ಲಲ್ಲ ಅಂತ ಮಾತಾಡ್ಕೋವಾಗ ಅಲ್ಲಿಗೆ ಮೀನಾ ಬರ್ತಾಳೆ. ಮೀನಾ ಬಂದು, ಮಾವ ದೇವಸ್ಥಾನದಿಂದ ಪ್ರಸಾದ ತಂದಿದ್ದೀನಿ ತಗೊಳ್ಳಿ ಮಾವ, ಪುಳಿಯೋಗರೆ ಇದೆ, ಪಂಚಾಮೃತ ಇದೆ ಅಂತ ಹೇಳಿದಾಗ, ಹೌದಾ, ನಾನು ಹೊರಗಡೆ ಹೋಗ್ತಾ ಇದ್ದೀನಮ್ಮ, ಅದಕ್ಕೆ ನನಗೆ ಪಂಚಾಮೃತ ಅಷ್ಟೇ ಕೊಡು, ಆಮೇಲೆ ಬಂದಮೇಲೆ ನಾನು ಪುಳಿಯೋಗರೆ ಬೇಕಾದ್ರೆ ತಿಂತೀನಿ ಅಂತ ಗ್ಲಾಸಲ್ಲಿ ಪಂಚಾಮೃತ ಹಾಕೊಂಡು ಕುಡಿತಾ ಇರ್ತಾನೆ ಮಾವ. ಆಗ ಶಾಂತಿಗೆ, ಅತ್ತೆ ನಿಮ್ಗೆ ಕೊಡ್ಲಾ ಅಂತ ಕೇಳಿದಾಗ, ಏನು ಆ ಪ್ರಸಾದನ ನಾನು ತಿನ್ನೋದಾ, ಅದು ಯಾರ್ಯಾರು ಕುಯ್ದಿದಾರೋ, ಅದು ಯಾರ್ಯಾವ ಚಾಕುಲಿಂದ ಚುಚ್ಚಿದಾರೋ, ಅಪ್ಪ ನನಗೆ ಮಾತ್ರ ಬೇಡ, ನೀವೇ ತಿನ್ಕೊಳ್ಳಿ ಅಂತ ಶಾಂತಿ ಹೇಳಿದಾಗ, ಏನತ್ತೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ, ಅದು ದೇವ್ರ ಪ್ರಸಾದ ಅತ್ತೆ ಅಂತ ಹೇಳಿದಾಗ, ಓ ಹೌದಾ, ಹಾಗಾದ್ರೆ ನೀನೇ ತಿನ್ಕೊಂಬಿಡಮ್ಮ ಅನ್ನಮ್ಮ, ನನಗೆ ಮಾತ್ರ ಬೇಡ. ಹೌದು ಇವತ್ತು ದೇವಸ್ಥಾನಕ್ಕೆ ಸೂರ್ಯ ಬಂದಿದ್ನಾ, ಏನಂದ, ಜಗಳ ಏನಾದರೂ ಮಾಡ್ಕೊಂಡ್ರಾ ಅಂತ ಹೇಳಿದಾಗ ಮೀನಂಗೆ ಡೌಟ್ ಬರುತ್ತೆ, ಅಂದ್ರೆ ಸೂರ್ಯನಿಗೆ ಇವರೇ ಹೇಳಿದ್ದು ಅಂತ. ಆಗ ಕಣ್ ಕಣ್ ಬಿಟ್ಕೊಂಡು ಮೀನಾ ಶಾಂತಿನ ನೋಡ್ತಾ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ನೀವು ಖಂಡಿತ ಮಾಡ್ಕೊಳ್ಳೇಬೇಕು. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.